ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಗೊತ್ತಲ್ವ ಪವಿ ಗೊಂಬೆ. ಇದು ನನ್ನ ಮೊದಲನೇ ಸ್ಯಾಟರ್ಡೆ ಮಿನಿ ವ್ಲಾಗ್ ಆಗಿದೆ. ಏನಪ್ಪ ವಿಶೇಷ ಇವತ್ತು ವ್ಲಾಗ್ ಮಾಡೋಕ್ಕೆ ಅಂತ ಅಂದರೆ ಹೇಳ್ತೀನಿ. ಫಸ್ಟು ಎದ್ದು ಮಾರ್ನಿಂಗ್ ವಾಕೆಲ್ಲ ಮುಗಿಸ್ಕೊಂಡು ಅಲ್ಲೇ ಎಕ್ಸಸೈಸ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಅಪ್ಪ ಮಗಳು ಇಬ್ಬರು ಎದ್ದು ಆಟ ಆಡ್ತಾಯಿದ್ರು. ಓಕೆ, ನಾನು ಬಂದೆ. ಬಂದಮೇಲೆ ಇವಳು ಅಮ್ಮ ಅಪ್ಪ ಕಚ್ಚ ಕೆನ್ನೆ ಕಚ್ಚ ಹಂಗೆ ಹಿಂಗೆ ಅಂದ್ಕೊಂಡಿದ್ಲು. ಓಕೆ, ನಾನು ಸ್ವಲ್ಪ ಹೊತ್ತು ಆಟ ಆಡಿಸಿ ಅವಳನ್ನ ಬಂದೆ. ಯಥಾ ಪ್ರಕಾರ ಮನೆ ಕೆಲಸ ಎಲ್ಲ ಮುಗಿಸಿ ಮಾಮೂಲಿ ದೇವ್ರಿಗೆ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದೆ. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಚೆನ್ನಾಗಾಯಿತು. ಓಕೆ, ಪೂಜೆ ಎಲ್ಲ ಮುಗಿದ್ಮೇಲೆ ಮಾಮೂಲಿ ಟಿಫನ್ ಗಿಫನ್ ಮಾಡಿಕೊಂಡು ಹೊರಗಡೆ ಕಾರ್ ತರೋಣ ಅಂತ ಹೋದ್ವಿ. ಅಂಕಲ್ ಇರಲಿಲ್ಲ, ಸೊ ಟೈಮ್ ಪಾಸ್ ಆಗಲಿ ಅಂತ ಒಂದು ಎರಡು ಮೂರು ವೀಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಅಂಕಲ್ ಬಂದರು, ಗಾಡಿ ಕೀ ಇಸ್ಕೊಂಡು ಮನೆಗೆ ಬಂದ್ವಿ. ಇನ್ನೇನು ಮನೆಗೆ ಬಂದಾಗ ಆಗಲೇ ಮಧ್ಯಾಹ್ನ 1 ಗಂಟೆ ಆಗಿತ್ತು. ಓಕೆ, ಇಷ್ಟೊತ್ತಲ್ಲಿ ದೇವಸ್ಥಾನಕ್ಕೆ ಹೋಗೋದೇನೋ ಅಂದ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಸಂಜೆ ಒಂದು 4 ಓ ಕ್ಲಾಕ್ ಹಂಗೆ ಮತ್ತೆ ಅವಳನ್ನ ಕರ್ಕೊಂಡು ಪಾರ್ಕಿಗೆ ಹೋದೆ. ಪಾರ್ಕಲ್ಲಿ ಅವಳನ್ನೆಲ್ಲ ಆಟ ಆಡಿಸ್ಕೊಂಡು, ಅಯ್ಯೋ ಸಿಕ್ಕಾಪಟ್ಟೆ ತೀಟೆ, ಅವಳನ್ನ ಹಿಡಿಯೋಕ್ಕಾಗಲಿಲ್ಲ. ಓಕೆ, ಆಟ ಆಡಿಸ್ಕೊಂಡು ಮನೆಗೆ ಬಂದು ಸಂಜೆ 6 o'clock 7 o'clock ಅಷ್ಟರಲ್ಲಿ ಟೆಂಪಲ್ಗೆ ಹೋದ್ವಿ. ಟೆಂಪಲ್ಗೆ ಹೋಗಿ ಗಾಡಿ ಎಲ್ಲ ಪೂಜೆ ಮಾಡಿಸ್ಕೊಂಡು, ಪೂಜೆ ಚೆನ್ನಾಗಾಯಿತು. ಪೂಜೆ ಎಲ್ಲ ಏನೋ ವ್ಲಾಗ್ ಸ್ಟಾರ್ಟ್ ಮಾಡೋದಾದರೆ ಯಾವುದೋ ಒಂದು ಒಳ್ಳೆ ಕೆಲಸದಿಂದ ಸ್ಟಾರ್ಟ್ ಮಾಡೋಣ ಅಂತ ಇಷ್ಟು ದಿನ ವೆಯ್ಟ್ ಮಾಡ್ತಾಯಿದ್ದೆ. ಆ ಒಳ್ಳೆ ಕೆಲಸ ಅಂತೂ ಬಂತು. ಓಕೆ, ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಒಳಗಡೆ ಹೋಗಿ ದೇವರಿಗೆಲ್ಲ ಕೈ ಮುಕ್ಕೊಂಡು ಪ್ರಸಾದ ತಗೊಂಡು ಮಾಮೂಲಿ ಬಂದ್ವಿ. ಬಂದು ಸ್ವಲ್ಪ ಒಂದೆರಡು ಮೂರು ಫೋಟೋ ಗೀಟೋ ತಗೊಂಡು ಸರಿ ಓಕೆ ಮನೆ ಕಡೆ ಬಂದ್ವಿ. ಇದು ನನ್ನ ಸ್ಯಾಟರ್ಡೆ ಮಿನಿ ವ್ಲಾಗು. ಎಲ್ಲರೂ ಒಳ್ಳೆಯದಾಗಲಿ ಅಂತ ಹಾರೈಸಿ ಆಶೀರ್ವಾದ ಮಾಡಿ ದೊಡ್ಡವರು. Thank you so much.